ಕನ್ನಡದಿಂದ ಸಂಕ್ರಾಂತಿ ಪ್ರಯುಕ್ತ ಥಿಯೇಟರ್ಗೆ ರಿಲೀಸ್ ಆಗಬೇಕಿದ್ದ ಚಿತ್ರವಾಗಿತ್ತು ಸಂಜು ವೆಡ್ಸ್ ಗೀತಾ ಸಿನಿಮಾದ ಎರಡನೇ ಭಾಗ. ಶ್ರೀನಗರ ಕಿಟ್ಟಿ ಹಾಗೆ ರಚಿತಾರಾಮ್ ಅಭಿನಯದ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗುವುದು ಕೊನೆ ಕ್ಷಣದಲ್ಲಿ ಬದಲಾವಣೆಯಾಗಿತ್ತು. ಕೊನೆ ಕ್ಷಣದಲ್ಲಿ ಸಿನಿಮಾದ ರಿಲೀಸ್ ಡೇಟ್ ಪೋಸ್ಟ್ಪೋನ್ ಆಗಿತ್ತು. ಇದೀಗ ಈ ಚಿತ್ರವು ಕೊನೆಗೂ ಕೂಡ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದ್ದು, ಸಿನಿಮಾವನ್ನು ಜನವರಿ ಹದಿನೇಳಕ್ಕೆ ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಸಿನಿಮಾ ತಂಡವು ಕನ್ಫರ್ಮ್ ಮಾಡಿದ್ದಾರೆ. ಮುಂದಿನ ವಾರ ಈ ಸಿನಿಮಾವು ಥಿಯೇಟರ್ಗೆ ಲಗ್ಗೆ ಇಡ್ತಾ ಇದೆ. ಇನ್ನು ಸಂಕ್ರಾಂತಿ ಪ್ರಯುಕ್ತ ರಿಲೀಸ್ ಆಗಿರುವ ಸಿನಿಮಾಗಳಲ್ಲಿ ಸದ್ಯಕ್ಕೆ ಒಳ್ಳೆಯ ಪಾಸಿಟಿವ್ ರೆಸ್ಪಾನ್ಸ್ ಅನ್ನೇ ಪಡೆದುಕೊಳ್ತಾ ಇರುವ ಕನ್ನಡ ಚಿತ್ರವಾಗಿದೆ ಶರಣ್ ಅಭಿನಯದ ಚೂಮಂತರ್ ಎನ್ನುವ ಸಿನಿಮಾ. ಸಿನಿಮಾಕ್ಕೆ ನೋಡಿದ ಪ್ರೇಕ್ಷಕರೆಲ್ಲರೂ ಪಾಸಿಟಿವ್ ರೆಸ್ಪಾನ್ಸ್ ಅನ್ನೇ ಕೊಡ್ತಾ ಇದ್ದು, ಸಿನಿಮಾವು ಲಿಮಿಟೆಡ್ ಸ್ಕ್ರೀನ್ನಲ್ಲಿ ಅಂದರೆ ಅಷ್ಟು ದೊಡ್ಡ ಮಟ್ಟಿನ ಸ್ಕ್ರೀನ್ನಲ್ಲಿ ರಿಲೀಸ್ ಆಗದೇ ಇದ್ರೂ ಕೂಡ ರಿಲೀಸ್ ಆದ ಎಲ್ಲ ಕಡೆಯಲ್ಲೂ ಕೂಡ ಒಳ್ಳೆಯ ರೆಸ್ಪಾನ್ಸ್ ಅನ್ನೇ ಪಡಿತಾ ಇದೆ ಈ ಸಿನಿಮಾ. ಮೊದಲ ದಿನಕ್ಕಿಂತ ಎರಡನೇ ದಿನ ಇವತ್ತು ಸಿನಿಮಾಕ್ಕೆ ಸ್ಕ್ರೀನ್ ಕೌಂಟ್ ಕೂಡ ಹೆಚ್ಚಾಗಿದೆ. ಸಿನಿಮಾಕ್ಕೆ ಒಳ್ಳೆಯ ಕಲೆಕ್ಷನ್ ಅನ್ನು ಕೂಡ ಇದೀಗ ಥಿಯೇಟರ್ಗಳಲ್ಲಿ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಕರ್ವ ಖ್ಯಾತಿಯ ನವನೀತ್ ಅವರು ಸಿನಿಮಾವನ್ನು ನಿರ್ದೇಶನ ಮಾಡಿದ್ದಾರೆ. ಇನ್ನು ಸಂಕ್ರಾಂತಿ ಪ್ರಯುಕ್ತ ತೆಲುಗಿನಿಂದ ರಿಲೀಸ್ ಆಗಿರುವ ಚಿತ್ರವಾಗಿದೆ ರಾಮ್ ಚರಣ್ ಶಂಕರ್ ಕೋಬೋದ GameChanger ಎನ್ನುವ ಸಿನಿಮಾ. ಸಿನಿಮಾಕ್ಕೆ ಥಿಯೇಟರ್ಗಳಲ್ಲಿ ಮೊದಲ ಶೋನಿಂದಲೇ ನೆಗೆಟಿವ್ ರೆಸ್ಪಾನ್ಸೇ ಪಡೆದುಕೊಳ್ತಾ ಇದ್ದು, ಸಿನಿಮಾವು ಥಿಯೇಟರ್ಗಳಲ್ಲಿ ದೊಡ್ಡ ಮಟ್ಟಿನ ಸೋಲ್ನತ್ತ ಸಾಗ್ತಾ ಇದೆ. ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆದ ಮೊದಲ ದಿನ ನೂರ ಎಂಬತ್ತಾರು ಕೋಟಿ ಕಲೆಕ್ಷನ್ ಅನ್ನು ಮಾಡಿದೆ ಅಂತ ಆಸ್ ಯೂಶುವಲ್ ಸಿನಿಮಾ ತಂಡವು ಇದೀಗ ಫೇಕ್ ಕಲೆಕ್ಷನ್ ಪೋಸ್ಟರ್ ಅನ್ನು ರಿಲೀಸ್ ಮಾಡಿದ್ದಾರೆ. ನಿಜಕ್ಕೂ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆದ ಮೊದಲ ದಿವಸ ಎಂಬತ್ತು ಕೋಟಿ ಕಲೆಕ್ಷನ್ ಅನ್ನು ಪಡೆದುಕೊಂಡಿದೆ ಎನ್ನುವ ಮಾಹಿತಿಗಳು ಕೂಡ ಇದೆ. ಸಿನಿಮಾವು ಥಿಯೇಟರ್ಗಳಲ್ಲಿ ಓವರ್ಸೀಸ್ ಬಾಕ್ಸ್ ಆಫೀಸಿನಿಂದ ಹದಿನೇಳು ಕೋಟಿ ಕಲೆಕ್ಷನ್ ಅನ್ನು ಮಾಡಿದ್ರೆ, ಭಾರತೀಯ ಬಾಕ್ಸ್ ಆಫೀಸಿನಿಂದ ಸಿನಿಮಾವು ಅರವತ್ಮೂರು ಕೋಟಿ ಕಲೆಕ್ಷನ್ ಅನ್ನು ಮಾಡಿದೆ ಎನ್ನುವ ಮಾಹಿತಿ ಕೂಡ ಇದೆ. ಅದರ ಜೊತೆಗೆ ಸಿನಿಮಾವು ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ ಮೊದಲ ದಿವಸ ನಾಲ್ಕೂವರೆ ಕೋಟಿ ಕಲೆಕ್ಷನ್ ಅನ್ನು ಮಾಡಿದೆ ಎನ್ನುವ ಮಾಹಿತಿಗಳು ಕೂಡ ದೊರಕಿದೆ. ಸಿನಿಮಾವು ಕರ್ನಾಟಕದಲ್ಲಿ ಲಾಭವನ್ನು ಗಳಿಸಲು ಇಪ್ಪತ್ಮೂರು ಕೋಟಿ ಕಲೆಕ್ಷನ್ ಅನ್ನಾದರೂ ಮಾಡಲೇಬೇಕು. ಸಿನಿಮಾಕ್ಕೆ ಎರಡನೇ ದಿನವೂ ಸಹ ಕರ್ನಾಟಕದಲ್ಲಿ ಸ್ಕ್ರೀನ್ ಕೌಂಟ್ ಕೂಡ ಕಡಿಮೆಯಾಗಿದ್ದು, ಆದರೂ ಕೂಡ ಸಿನಿಮಾಕ್ಕೆ ಬ್ರೇಕ್ ಈವನ್ ಪಾಯಿಂಟ್ ಅನ್ನು ದಾಟುವ ಸಾಧ್ಯತೆಗಳು ಇದೀಗ ಕಂಡು ಬರ್ತಾ ಇದೆ. ರಾಮ್ ಚರಣ್ ಅಭಿಮಾನಿಗಳೆಡೆಯಲ್ಲಿ ಈ ಸಿನಿಮಾವು ಕ್ಲಿಕ್ ಆಗಿದೆ. ಕನ್ನಡ ವರ್ಷನ್ ಸಿನಿಮಾದ್ದು ಲಿಮಿಟೆಡ್ ಸ್ಕ್ರೀನ್ನಲ್ಲೂ ಕೂಡ ರಿಲೀಸ್ ಆಗಿತ್ತು. ಇನ್ನು ರಾಕಿಂಗ್ ಸ್ಟಾರ್ ಯಶ್ ಅಭಿನಯದ ಹೊಸದಾಗಿ ತಯಾರಾಗಿರುವ ಟಾಕ್ಸಿಕ್ ಎನ್ನುವ ಸಿನಿಮಾದ ಅವರ ಹುಟ್ಟುಹಬ್ಬದ ಗ್ಲಿಂಪ್ಸ್ ವಿಡಿಯೋ ಇದೀಗ ಬರೋಬ್ಬರಿ ನೂರ ಅರವತ್ತು ಮಿಲಿಯನ್ ವ್ಯೂಸ್ ಅನ್ನು ಕೇವಲ ನಲವತ್ತೆಂಟು ಗಂಟೆಗಳಲ್ಲಿ ಮಾತ್ರವೇ ದಾಟಿದೆ. ಕೆವಿನ್ ಪ್ರೊಡಕ್ಷನ್ಸ್ ಅವರ ನಿರ್ಮಾಣದಲ್ಲಿ ಈ ಸಿನಿಮಾವು ತಯಾರಾಗ್ತಾ ಇದ್ದು, ಮುಂದಕ್ಕೆ ದೊಡ್ಡ ದೊಡ್ಡ ಅಪ್ಡೇಟ್ ಅನ್ನು ಸಿನಿಮಾ ತಂಡವು ಇದೀಗ ಕೊಡಲು ಪ್ಲಾನ್ ಅನ್ನು ಕೂಡ ಮಾಡಿಕೊಂಡಿದ್ದಾರೆ. ಈ ಸಿನಿಮಾವು ಈ ವರ್ಷದ ಕೊನೆಯಲ್ಲಿ ಡಿಸೆಂಬರ್ ತಿಂಗಳಿನಲ್ಲಿ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ತಮಿಳು ನಟ ಅಜಿತ್ ಅವರ ಸಂಕ್ರಾಂತಿ ಪ್ರಯುಕ್ತ ಥಿಯೇಟರ್ಗೆ ರಿಲೀಸ್ ಆಗಬೇಕಿದ್ದ ಚಿತ್ರವಾಗಿತ್ತು ವಿದಾ ಮುಯರ್ಚಿ ಎನ್ನುವ ಸಿನಿಮಾ. ಈ ಸಿನಿಮಾದ ರಿಲೀಸ್ ಡೇಟ್ ಕೂಡ ಇದೀಗ ಪೋಸ್ಟ್ಪೋನ್ ಆಗಿತ್ತು. ಆದರೆ ಈ ಸಿನಿಮಾಕ್ಕಾಗಿ ತುಂಬಾ ದಿವಸ ಕಾಯಬೇಕಾಗಿರುವ ಅವಶ್ಯಕತೆ ಇಲ್ಲ. ಸಿನಿಮಾವನ್ನು ಈ ಜನವರಿ ತಿಂಗಳಿನಲ್ಲಿ ಥಿಯೇಟರ್ಗೆ ರಿಲೀಸ್ ಮಾಡುವುದಕ್ಕಾಗಿ ಸಿನಿಮಾ ತಂಡವು ತಯಾರು ನಡೆಸ್ತಾ ಇದ್ದಾರೆ. ಸಿನಿಮಾದಲ್ಲಿ ತ್ರಿಷಾ, ಅರ್ಜುನ್ ಸರ್ಜಾ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದು, ಲೈಕಾ ಪ್ರೊಡಕ್ಷನ್ಸ್ ಅವರು ಸಿನಿಮಾವನ್ನು ನಿರ್ಮಾಣ ಮಾಡಿದ್ದಾರೆ. ಸದ್ಯಕ್ಕೆ ಜನವರಿ ಇಪ್ಪತ್ತ್ಮೂರಕ್ಕೆ ಸಿನಿಮಾವನ್ನು ಥಿಯೇಟರ್ಗೆ ರಿಲೀಸ್ ಮಾಡಲು ಸಿನಿಮಾ ತಂಡವು ತಯಾರು ನಡೆಸಿದ್ದಾರೆ. ಈಗಾಗಲೇ ಸಿನಿಮಾದ ಟ್ರೈಲರ್ ಕಟ್ ಕೂಡ ತಯಾರಾಗಿದ್ದು, ಸಿನಿಮಾದ ಟ್ರೈಲರ್ ಅನ್ನು ರಿಲೀಸ್ ಮಾಡಿ ಜನವರಿ ಇಪ್ಪತ್ತ್ಮೂರಕ್ಕೆ ಸಿನಿಮಾವನ್ನು ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಸಿನಿಮಾ ತಂಡವು ಇದೀಗ ಯಾವ ಕ್ಷಣದಲ್ಲಾದರೂ ಸಿನಿಮಾದ ಟ್ರೈಲರ್ ಅನ್ನು ರಿಲೀಸ್ ಮಾಡಬಹುದು.
ಬಹುತೇಕ ಸಿನಿಮಾದ ಟ್ರೈಲರ್ ನಾಳೆ ಒಂದಾದರೆ ರಿಲೀಸ್ ಆಗುವ ಸಾಧ್ಯತೆಗಳು ಕೂಡ ಇದೆ. ಸಿನಿಮಾವನ್ನು ಮಯು ತಿರುಮೇನಿ ಎನ್ನುವರು ನಿರ್ದೇಶನ ಮಾಡಿದ್ದಾರೆ. ಇನ್ನು ಈ ಸಿನಿಮಾವು ರಿಲೀಸ್ ಆಗ್ತಾ ಇರುವುದರಿಂದ ಸದ್ಯಕ್ಕೆ ಹೊಸದಾಗಿ ತಯಾರಾಗಿರುವ ಚಿಯಾನ್ ವಿಕ್ರಮ್ ಅಭಿನಯದ ನಿರೀಕ್ಷೆಯ ತಮಿಳು ಸಿನಿಮಾ ವೀರ ಧೀರ ಸೂರನ್ ಎನ್ನುವ ಸಿನಿಮಾದ ರಿಲೀಸ್ ಡೇಟನ್ನು ಇದೀಗ ಸಿನಿಮಾ ತಂಡವು ಪೋಸ್ಟ್ಪೋನ್ ಮಾಡ್ತಿದ್ದಾರೆ. ಸಿನಿಮಾವನ್ನು ಜನವರಿ ಕೊನೆಯಲ್ಲಿ ಥಿಯೇಟರ್ಗೆ ರಿಲೀಸ್ ಮಾಡಲು ಸಿನಿಮಾ ತಂಡವು ಪ್ಲಾನ್ ಅನ್ನು ಮಾಡಿಕೊಂಡಿದ್ರು. ಸಿನಿಮಾದ ರಿಲೀಸ್ ಡೇಟನ್ನು ಇದೀಗ ಸಿನಿಮಾ ತಂಡವು ಮುಂದೂಡಿಕೆ ಮಾಡ್ತಿದ್ದಾರೆ. ವಿದಾ ಮುರಿಚಿ ಎನ್ನುವ ಸಿನಿಮಾವು ರಿಲೀಸ್ ಆಗ್ತಾ ಇರುವುದರಿಂದ ಸಿನಿಮಾದ ಹೊಸದಾದ ಹಾಡು ಕೂಡ ಇದೀಗ ರಿಲೀಸ್ ಕೂಡ ಆಗಿದೆ. ಕ್ರಿಸ್ಟೋಫರ್ ನೋಲನ್ ಅವರ ಕೆರಿಯರ್ನಲ್ಲಿ ದೊಡ್ಡ ಸದ್ದನ್ನೇ ಮಾಡಿರುವ ಒಂದು ಚಿತ್ರವಾಗಿದೆ ಇಂಟರ್ ಸ್ಟೆಲ್ಲರ್ ಎನ್ನುವ ಸಿನಿಮಾ. ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಿ ಹತ್ತು ವರ್ಷಗಳ ಬಳಿಕ ಇದೀಗ ಡಿಸೆಂಬರ್ ತಿಂಗಳಿನಲ್ಲಿ ರೀ ರಿಲೀಸ್ ಆಗಬೇಕಿತ್ತು. ಆದರೆ ಪುಷ್ಪ ಸಿನಿಮಾ ರಿಲೀಸ್ ಆಗಿದ್ದರಿಂದ ಡಿಸೆಂಬರ್ ರೀ ರಿಲೀಸ್ ಪೋಸ್ಟ್ಪೋನ್ ಆಗಿತ್ತು. ಇದೀಗ ಸಿನಿಮಾದ ರೀ ರಿಲೀಸ್ ಭಾರತದಾದ್ಯಂತ ಫೆಬ್ರವರಿ ಏಳಕ್ಕೆ ನಡೆಯಲಿದೆ ಎನ್ನುವುದನ್ನು ಚಿತ್ರತಂಡವೇ ಇದೀಗ ಅಧಿಕೃತವಾಗಿ ಕನ್ಫರ್ಮ್ ಮಾಡಿದ್ದಾರೆ. ಕನ್ನಡದಿಂದ ಹೊಸದಾಗಿ ತಯಾರಾಗ್ತಾ ಇರುವ ಚಿತ್ರವಾಗಿದೆ ಫಾರೆಸ್ಟ್ ಎನ್ನುವ ಸಿನಿಮಾ. ಸಿನಿಮಾವು ಜನವರಿ ಇಪ್ಪತ್ನಾಲ್ಕಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದ್ದು, ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಚಿಕ್ಕಣ್ಣ, ಅನೀಶ್, ಗುರುನಂದನ್ ಕಾಣಿಸಿಕೊಂಡಿದ್ದಾರೆ. ಇದೀಗ ಸಿನಿಮಾ ತಂಡವು ಸಿನಿಮಾದ ಟ್ರೈಲರ್ ಅನ್ನು ರಿಲೀಸ್ ಮಾಡಿ ಒಳ್ಳೆಯ ಪಾಸಿಟಿವ್ ರೆಸ್ಪಾನ್ಸ್ ಅನ್ನೇ ಪಡೆದುಕೊಳ್ತಾ ಇದ್ದಾರೆ. ಇನ್ನು ತಮಿಳುನಾಟ ರಜನಿಕಾಂತ್ ಶಿವಣ್ಣ ಕಾಂಬೋದಲ್ಲಿ ಬರ್ತಾ ಇರುವ ದೊಡ್ಡ ಬಿಗ್ ಬಜೆಟ್ ಚಿತ್ರವಾಗಿದೆ ಜೈಲರ್ ಸಿನಿಮಾದ ಎರಡನೇ ಭಾಗ. ಮೊದಲ ಭಾಗದ ನಿರ್ದೇಶಕ ನೆಲ್ಸನ್ ಅವರೇ ಸಿನಿಮಾದ ಎರಡನೇ ಭಾಗದ ನಿರ್ದೇಶನ ಕೂಡ ಮಾಡ್ತಾ ಇದ್ದು, ಇದೀಗ ಸಿನಿಮಾದ ಅನೌನ್ಸ್ಮೆಂಟ್ಗೆ ಕೊನೆಗೂ ಕೂಡ ಸಿನಿಮಾ ತಂಡವು ತಯಾರು ನಡೆಸ್ತಾ ಇದ್ದಾರೆ. ಸನ್ ಪಿಕ್ಚರ್ಸ್ ಅವರು ನಿರ್ಮಾಣದಲ್ಲಿ ಬರ್ತಾ ಇರುವ ಈ ಸಿನಿಮಾದ ಅನೌನ್ಸ್ಮೆಂಟ್ ಕೆಲವೇ ದಿನಗಳಲ್ಲಿ ಬರ್ತಾ ಇದೆ ಎನ್ನುವ ಮಾಹಿತಿಗಳು ಇದೀಗ ಕೇಳಿ ಬರ್ತಾ ಇದೆ. ಇನ್ನು ಮಲಯಾಳಂದ ಇತ್ತೀಚೆಗೆ ರಿಲೀಸ್ ಆಗಿ ಒಳ್ಳೆಯ ರೆಸ್ಪಾನ್ಸನ್ನೇ ಪಡೆದಿದ್ದ ಒಂದು ಚಿತ್ರವಾಗಿತ್ತು ಸೂಕ್ಷ್ಮದರ್ಶಿನಿ ಎನ್ನುವ ಸಿನಿಮಾ. ಸಿನಿಮಾವು ಥಿಯೇಟರ್ಗಳಲ್ಲಿ ಐವತ್ತು ಕೋಟಿ ಗಡಿಯನ್ನು ಕೂಡ ದಾಟಿತ್ತು. ಇದೀಗ ಈ ಸಿನಿಮಾವು ಕನ್ನಡ ವರ್ಷನ್ನಲ್ಲೂ ಕೂಡ ಡಿಸ್ನಿ ಪ್ಲಸ್ ಹಾಟ್ಸ್ಟಾರ್ ಎನ್ನುವ ಒ ಟಿ ಟಿ ಪ್ಲಾಟ್ಫಾರ್ಮ್ನಲ್ಲಿ ರಿಲೀಸ್ ಕೂಡ ಆಗಿದೆ. ತಮಿಳು ನಟ ಶಿವಕಾರ್ತಿಕೇಯನ್ ಸಾಯಿ ಪಲ್ಲವಿ ಅಭಿನಯದಲ್ಲಿ ಇತ್ತೀಚೆಗೆ ರಿಲೀಸ್ ಆಗಿದ್ದ ಬಯೋಪಿಕ್ ಚಿತ್ರವಾಗಿತ್ತು ಅಮರನ್ ಎನ್ನುವ ಸಿನಿಮಾ. ಸಿನಿಮಾವು ಥಿಯೇಟರ್ಗಳಲ್ಲಿ ಬರೋಬ್ಬರಿ ಮುನ್ನೂರು ಕೋಟಿ ಪ್ಲಸ್ ಕಲೆಕ್ಷನ್ ಅನ್ನು ಕೂಡ ಮಾಡಿಕೊಂಡಿತ್ತು. ಸಿನಿಮಾವು ಥಿಯೇಟರ್ಗಳಲ್ಲಿ ದೊಡ್ಡ ಸಕ್ಸಸ್ ಅನ್ನೇ ಕಂಡಿದ್ದು, ಇದೀಗ ಈಗಾಗಲೇ ಸಿನಿಮಾದ ಒ ಟಿ ಟಿ ರಿಲೀಸ್ ಕೂಡ ನಡೆದಿದೆ. ಸಿನಿಮಾವು ಈ ಬರುವ ಜನವರಿ ಹತ್ತೊಂಬತ್ತಕ್ಕೆ ಸುವರ್ಣ ವಾಹಿನಿಯಲ್ಲಿ ಸಿನಿಮಾದ ಕನ್ನಡ ಟೆಲಿವಿಷನ್ ಪ್ರೀಮಿಯರ್ ನಡೆಸಲಿದೆ ಎನ್ನುವುದನ್ನು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಇನ್ನು ತಲವನ್, ಕಿಷ್ಕಿಂಧ ಕಾಂಡ ಎಂಬಿತ್ಯಾದಿ ಸೂಪರ್ ಹಿಟ್ ಸಿನಿಮಾಗಳ ಬಳಿಕ ನಟ ಆಸಿಫ್ ಅಲಿ ಅಭಿನಯದಲ್ಲಿ ಥಿಯೇಟರ್ಗೆ ರಿಲೀಸ್ ಆಗಿದ್ದ ಹೊಸದಾದ ಚಿತ್ರವಾಗಿದೆ Rekhachithram ಎನ್ನುವ ಸಿನಿಮಾ. ಈ ಸಿನಿಮಾಕ್ಕೂ ಕೂಡ ಇದೀಗ ಥಿಯೇಟರ್ಗಳಲ್ಲಿ full on full positive response ಅನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದ್ದು, ಒಳ್ಳೆಯ ಕಲೆಕ್ಷನ್ ಅನ್ನೇ ಮಾಡಿದೆ ಸಿನಿಮಾವು ಮೊದಲ ದಿನ. ಎರಡನೇ ದಿವಸ ಕೂಡ ಕರ್ನಾಟಕದಲ್ಲಿ ಸಿನಿಮಾವು ಇದೀಗ ಒಳ್ಳೆಯ ಸ್ಕ್ರೀನ್ ಕೌಂಟ್ನಲ್ಲೇ ಓಡ್ತಾ ಇದೆ. ಸಿನಿಮಾದ ಕನ್ನಡ ವರ್ಷನ್ ರಿಲೀಸ್ ಆಗಿಲ್ಲ. ಈ ಸಿನಿಮಾ ಆದ ಬಳಿಕ ಅವರ ಮತ್ತೊಂದು ಸಿನಿಮಾ ಕೂಡ ಇದೀಗ ಕನ್ಫರ್ಮ್ ಆಗಿದ್ದು, ಸರ್ಕಿಟ್ ಎಂದು ಚಿತ್ರಕ್ಕೆ ಟೈಟಲ್ ಇಡಲಾಗಿದೆ. ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್ ಕೂಡ ಇದೀಗ ರಿಲೀಸ್ ಆಗಿದೆ. ಸಿನಿಮಾವನ್ನು ಏಪ್ರಿಲ್ ತಿಂಗಳಿನಲ್ಲಿ ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ಇದೀಗ ತಯಾರಿಯನ್ನು ಕೂಡ ನಡೆಸ್ತಾ ಇದ್ದಾರೆ.
ಪ್ರಭಾಸ್ ಅಭಿನಯದಲ್ಲಿ ಹೊಸದಾಗಿ ತಯಾರಾಗ್ತಾ ಇರುವ ಚಿತ್ರವಾಗಿದೆ ರಾಜಾ ಸಾಬ್ ಎನ್ನುವ ಸಿನಿಮಾ. ರಿಲೀಸ್ ಡೇಟ್ ಪೋಸ್ಟ್ಪೋನ್ ಆಗಿದೆ ಸಿನಿಮಾದ್ದು ಎನ್ನುವ ಅಪ್ಡೇಟ್ ಅನ್ನು ಈ ಹಿಂದೆ ನಾನು ಕೊಟ್ಟಿದ್ದೆ. ಈ ಮಾಹಿತಿಗಳು ಕನ್ಫರ್ಮ್ ಆಗಿದ್ದು, ಏಪ್ರಿಲ್ ಹತ್ತರಿಂದ ಸಿನಿಮಾದ ರಿಲೀಸ್ ಡೇಟ್ ಮುಂದೂಡಲಾಗಿದೆ. ಇದೀಗ ಹೊಸದಾದ ಪೋಸ್ಟರ್ ಮೂಲಕ ಸಿನಿಮಾದ ಹೊಸದಾದ ರಿಲೀಸ್ ಡೇಟ್ ಅನ್ನು ಕೂಡ ಚಿತ್ರತಂಡವು ಕೆಲವೇ ದಿನಗಳಲ್ಲಿ ಅಧಿಕೃತವಾಗಿ ಘೋಷಣೆ ಮಾಡ್ತಿದ್ದಾರೆ ಎನ್ನುವ ಅಪ್ಡೇಟ್ ಕೂಡ ದೊರಕಿದೆ. ಇನ್ನು ಶಿವಣ್ಣ, ಉಪೇಂದ್ರ, ರಾಜ್ ಬಿ ಶೆಟ್ಟಿ ಕಾಂಬೋದ ಮಲ್ಟಿಸ್ಟಾರ್ ಸಿನಿಮಾ ಫೋರ್ಟಿ ಫೈವ್ ಎನ್ನುವ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗುವುದಕ್ಕೆ ಇದೀಗ ತಯಾರು ನಡೆಸ್ತಾ ಇದೆ. ಸಿನಿಮಾ ಬಹುತೇಕ ಈ ವರ್ಷದ ಆಗಸ್ಟ್ ತಿಂಗಳಿನಲ್ಲೇ ಥಿಯೇಟರ್ಗೆ ರಿಲೀಸ್ ಆಗಬಹುದು. ಇದೀಗ ಸಿನಿಮಾದ ರಿಲೀಸ್ ಡೇಟ್ ಈ ಬರುವ ಜನವರಿ ಹದಿನಾಲ್ಕಕ್ಕೆ ಬರ್ತಾ ಇದೆ ಎನ್ನುವುದನ್ನು ಈಗಾಗಲೇ ಚಿತ್ರತಂಡವು ಅಧಿಕೃತವಾಗಿ ಕನ್ಫರ್ಮ್ ಮಾಡಿದ್ದಾರೆ. ಸಿನಿಮಾದ ಹೊಸದಾದ ಟೀಸರ್ನೊಂದಿಗೆ ಸಿನಿಮಾದ ರಿಲೀಸ್ ಡೇಟ್ ಅನೌನ್ಸ್ಮೆಂಟ್ ಆಗುವ ಸಾಧ್ಯತೆಗಳು ಕೂಡ ಇದೆ. ಗುರುನಂದನ್ ಅಭಿನಯದಲ್ಲಿ ಹೊಸದಾಗಿ ತಯಾರಾಗ್ತಾ ಇರುವ ಕನ್ನಡ ಚಿತ್ರವಾಗಿದೆ ರಾಜು ಜೇಮ್ಸ್ ಬಾಂಡ್ ಎನ್ನುವ ಸಿನಿಮಾ. ಈ ಚಿತ್ರ ಕೂಡ ಕೆಲವೇ ದಿನಗಳಲ್ಲಿ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದ್ದು, ಸಿನಿಮಾದ ಹೊಸದೊಂದು ಹಾಡನ್ನು ಇದೀಗ ಸಿನಿಮಾ ತಂಡವು ರಿಲೀಸ್ ಕೂಡ ಮಾಡಿದ್ದಾರೆ. ಇಂಡಿಯನ್ ಟೂ ಸಿನಿಮಾ ಆದ ಬಳಿಕ ದೊಡ್ಡ ಮಟ್ಟಿನಲ್ಲೇ ಬಂದಿದ್ದ ಶಂಕರ್ ನಿರ್ದೇಶನದ GameChanger ಎನ್ನುವ ಸಿನಿಮಾ ಕೂಡ ಸೋತಾಯಿತು. ಇನ್ನು ಮುಂದಕ್ಕೆ ಶಂಕರ್ ಅವರ ಬರ್ತಾ ಇರುವ ಚಿತ್ರವಾಗಿದೆ ಇಂಡಿಯನ್ ಸಿನಿಮಾದ ಮೂರನೇ ಭಾಗ. ಈ ಸಿನಿಮಾದ ಮೇಲೂ ಕೂಡ ದೊಡ್ಡ ಮಟ್ಟಿನ ನಿರೀಕ್ಷೆ ಅಂತೂ ಇಲ್ಲ. ಸಿನಿಮಾದ ರೀವರ್ಕ್ಗಳನ್ನು ಮಾಡಿ ಥಿಯೇಟರ್ಗೆ ರಿಲೀಸ್ ಮಾಡಲು ಸದ್ಯಕ್ಕೆ ಸಿನಿಮಾ ತಂಡವು ಪ್ಲಾನ್ ಅನ್ನು ಮಾಡಿಕೊಂಡಿದ್ದು, ಬಹುತೇಕ ಕೆಲವೇ ದಿನಗಳಲ್ಲಿ ಸಿನಿಮಾವು ಸೆಟ್ಟೇರುವ ಸಾಧ್ಯತೆಗಳು ಕೂಡ ಇದೆ. ಇಂಡಿಯನ್ ತ್ರೀ ಎನ್ನುವ ಸಿನಿಮಾವನ್ನು ಡೈರೆಕ್ಟ್ ಆಗಿ ಓ ಟಿ ಟಿ ರಿಲೀಸ್ ಮಾಡುವುದಾಗಿ ಕೂಡ ಈ ಹಿಂದೆ ರೂಮರ್ಗಳು ಕೇಳಿಬಂದಿತ್ತು. ಆದರೆ ಈ ಕುರಿತು ಯಾವುದೇ ಮಾಹಿತಿ ಕೂಡ ಚಿತ್ರತಂಡದ ಕಡೆಯಿಂದ ಕನ್ಫರ್ಮ್ ಆಗಿಲ್ಲ. ಈ ಸಿನಿಮಾವನ್ನು ಲೈಕಾ ಪ್ರೊಡಕ್ಷನ್ಸ್ ಅವರು ನಿರ್ಮಾಣ ಕೂಡ ಮಾಡ್ತಿದ್ದಾರೆ. ಈ ಸಿನಿಮಾ ಆದ ಬಳಿಕ ಶಂಕರ್ ಅವರ ಮುಂದಕ್ಕೆ ಬರ್ತಾ ಇರುವ ಚಿತ್ರವಾಗಿದೆ ವೇಲ್ಪರಿ ಎನ್ನುವ ಸಿನಿಮಾ. ಈ ಸಿನಿಮಾದ ಹೆಚ್ಚಿನ ಮಾಹಿತಿಯೆಲ್ಲ ಇಂಡಿಯನ್ ತ್ರೀ ಸಿನಿಮಾ ರಿಲೀಸ್ ಆದ ಬಳಿಕ ಮಾತ್ರವೇ ಬರ್ತಾ ಇದೆ.